ಅಮ್ಮ, ಸ್ಟೋರಿ ಹೇಳ್ತೀಯಾ?
ಸ್ಟೋರಿನಾ? ಯಾವ್ದು ಹೇಳಿ ಸ್ಟೋರಿ?
ಕೃಷ್ಣಂದೇಳು.
ಕೃಷ್ಣನ್ ಹೇಳ? ಓಕೆ, ಸ್ಟೋರಿನಲ್ಲಿ ಕೃಷ್ಣ ಪುಟಾಣಿಯಾದಾಗಿಂದ ಹಿಡ್ಕೊಂಡು ದೊಡ್ಡವನಾಗೋವರೆಗೂ ಏನೇನಿರುತ್ತೆ ಎಲ್ಲ ಹೇಳ್ತೀನಿ, ಸರಿನಾ? ಕೃಷ್ಣ ಮಥುರಾನಲ್ಲಿ ಹುಡ್ತಾನೆ.
ಮಥುರ ಅಂದ್ರೆ?
ಮಥುರಾ ಅಂದ್ರೆ ಅದೊಂದು ಪ್ಲೇಸು. ಆದ್ರೆ ಕೃಷ್ಣ ಜೈಲ್ನಲ್ಲಿ ಹುಡ್ತಾನೆ.
ಜೈಲ್ ಹೇಗಿರುತ್ತೆ?
ಜೈಲು ಹೇಳ್ತೀನಿ. ಓಕೆ, ಕೃಷ್ಣನಮ್ಮ ದೇವಕಿ, ಕೃಷ್ಣನಪ್ಪ ವಸುದೇವ, ಕೃಷ್ಣನ್ ಮಾವ ಕಂಸ, ಅವನು ಕೆಟ್ಟವನಿರ್ತಾನೆ.
ಕಂಸ ಹೇಗಿರ್ತಾನೆ?
ಹೇಳ್ತೀನಿ. ಆದ್ರೆ ಕೃಷ್ಣನ ಹೆಂಗಾದ್ರೂ ಮಾಡಿ ಉಳಿಸ್ಬೇಕು ಕಂಸನಿಂದ ಅಂತ ಹೇಳಿ ವಸುದೇವ ಬುಟ್ಟಿನಲ್ಲಿ ಬೇಬಿ ಕೃಷ್ಣನ ತಗೊಂಡು ನದಿ ದಾಟ್ಕೊಂಡು ಹೋಗ್ತಿರ್ತಾನೆ.
ಬುಟ್ಟಿ ಹೇಗಿರುತ್ತೆ?
ಬುಟ್ಟಿ ಮಗುನ ಇಟ್ಕೊಳ್ಳೋಷ್ಟಿರತ್ತೆ, ಆ ಥರ ಇರತ್ತೆ.
ಅಮ್ಮ, ಮತ್ತೆ ನೀರಲ್ಲಿ ಹೇಗೆ ಹೋಗ್ತಾನೆ?
ಅವನು ವಾಕ್ ಮಾಡ್ಕೊಂಡು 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 ಹೋಗ್ತಿರ್ತಾನೆ. ಅದಾದ್ಮೇಲೆ ಜೋರಾಗಿ ಮಳೆ ಬರುತ್ತೆ.
ಮಳೆ ಹೆಂಗ್ ಬರುತ್ತೆ?
ಮಳೆ ಜೋರಾಗಿ ಬರ್ತಿರತ್ತೆ. ಆಮೇಲೆ ಆ ಮಳೆಯನ್ನ ಪ್ರೊಟೆಕ್ಟ್ ಮಾಡಬೇಕು ಅಂತ ಒಂದು ದೊಡ್ಡ ಸರ್ಪ, 5 ತಲೆ ಸರ್ಪ ಬೇಬಿನ ಪ್ರೊಟೆಕ್ಟ್ ಮಾಡತ್ತೆ.
ಸರ್ಪ ಅಂದ್ರೆ?
ಸ್ನೇಕು.
ಸ್ನೇಕ್.
ಸೊ ಅರ್ಥ ಆಗ್ತಿಲ್ವಾ?
ಅಮ್ಮ, ಟಿವಿ ಅಥವಾ ಮೊಬೈಲಲ್ಲಿ ತೋರಿಸು.
ಒಂದ್ ಕೆಲಸ ಮಾಡೋಣ, ಟಿವಿ ಮತ್ತೆ ಮೊಬೈಲ್ ಇಲ್ದ ಕೂಡ ಈ ಸ್ಟೋರಿನ ನೀನ್ ನೋಡ್ಬೋದು.
ಹೇಗೆ?
ಹೆಂಗಂದ್ರೆ ಬುಕ್ ಇಂದ.
ಬುಕ್ಕು ಇದೆಯಾ?
ಹೌದು, ಅದು ಮಕ್ಕಳಿಗಾಗೇನೆ ಕೃಷ್ಣಂದು ಮತ್ತೆ ಭಗವದ್ಗೀತೆನ ಕಲಿಬೇಕು ಅಂತ ಹೇಳಿ ಮಾಡಿಸಿದಂತ ಬುಕ್ಕು. ಆ ಬುಕ್ಕನ್ನ ನೋಡಿ ನಿನ್ಗೆ ಸ್ಟೋರಿ ಹೇಳ್ತೀನಿ.
ಈ ಬುಕ್ ಅಮ್ಮ, ನನ್ನ ಫೇವರೇಟ್ ಬುಕ್ ಇದು.
ಇದೇ ಬುಕ್ಕು ನಿನ್ ಫೇವ್ರೆಟ್ ಅಲ್ವಾ? ಸೊ ಹಾಗಾದ್ರೆ ನಾವು ಅವ್ರಿಗೂ ಕೂಡ ಹೇಳೋಣ, ನಾರ್ಮಲ್ ಆಗಿ ಸ್ಟೋರಿ ಕೇಳೋದಕ್ಕೂ ಈ ಬುಕ್ಕಿಂದ ಕೇಳೋದಕ್ಕೂ ಏನ್ ಡಿಫ್ರೆನ್ಸ್ ಆಗುತ್ತೆ ಅಂತ. ನಮಸ್ತೆ, BRAINY PHOTON ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ.
ಸೊ ಇಷ್ಟೊತ್ತು ನೋಡಿದ್ರಲ್ಲ, ನಾರ್ಮಲ್ ಆಗಿ ಸ್ಟೋರಿ ಕೇಳಿದ್ರೆ ಮಕ್ಕಳಿಗೆ ಸ್ವಲ್ಪ ಬೋರ್ ಆಗ್ಬೋದು. ಆದ್ರೆ ಅದನ್ನ ಅಂದ್ರೆ ಅವ್ರು ಹೆಚ್ಚಾಗಿ ವಿಜುವಲೈಸೇಷನ್ಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಾರೆ. ಮಕ್ಕಳು ಕೇಳಿ ಕೆಲವು ಸ್ಟೋರಿಗಳನ್ನ ಕಲಿಬೋದು, ಇಲ್ಲ ಅಂತಲ್ಲ. ಬಟ್ ಎಲ್ಲ ಸ್ಟೋರಿನೂ, ಅದರಲ್ಲೂ ಮೈಥಾಲಜಿಕಲ್ ಸ್ಟೋರಿನ ನಾವು ಬರೀ ಹೇಳ್ತಾ ಹೇಳ್ತಾ ಸ್ಟೋರಿನ ನರೇಟ್ ಮಾಡಿದ್ರೆ ಮಕ್ಕಳು ಕಲಿಯೋ ಸ್ವಲ್ಪ ಕಷ್ಟ ಆಗ್ಬೋದು. ಅದನ್ನ ಮಕ್ಕಳು ನೋಡಿದ್ರೆ ಇನ್ನ ಜಾಸ್ತಿ ಎಫೆಕ್ಟಿವ್ ಆಗಿ ಕಲಿಬೋದು. ಅದಕ್ಕೆ ತಾನೇ ಮಕ್ಕಳು ಟಿವಿ ಮತ್ತೆ ಮೊಬೈಲಲ್ಲಿ ಸ್ಟೋರಿನ ನೋಡಿದ್ರೆ ಬೇಗ ನೆನ್ಪಿಟ್ಕೊಂಡ್ಬಿಡ್ತಾರೆ. ಆದ್ರೆ ಎಲ್ಲ ಟೈಮಲ್ಲೂ ನಾವು ಮೊಬೈಲ್ ಮತ್ತೆ ಟಿವಿನ ಕೊಡೋಕ್ಕಾಗತ್ತಾ? ಆಗಲ್ಲ. ಸ್ಕ್ರೀನ್ ಟೈಮನ್ನು ಅವಾಯ್ಡ್ ಮಾಡ್ಬೇಕಂತಂದ್ರೆ ಜಾಸ್ತಿ ನಮಗೆ ಸಹಾಯ ಮಾಡೋದೇ ಈ ಥರದ ಬುಕ್ಸ್ಗಳು. ಇದು ಸಮನ್ವಿಯ one of the favourites book. ತುಂಬಾನೇ ಈ ಬುಕ್ಕನ್ನು ಇಷ್ಟಪಡ್ತಾಳೆ. ಎವ್ರಿ ನೈಟ್ ಇದರಲ್ಲಿ ಒಂದು ಸ್ಟೋರಿನ ಕೇಳದೆ ಅವಳು ಮಲಗೋದೇ ಇಲ್ಲ. ಸೊ ಈ ಬುಕ್ಕನ್ನು ನಾನು ಯಾವುದೋ ಒಂದು ಸೈಟಲ್ಲಿ ನೋಡಿದ್ದೆ, ಚೆನ್ನಾಗಿ ಅನ್ನಿಸ್ತು. ಅದ್ರ ರಿವ್ಯೂಸ್ ಕೂಡ ನೋಡಿದೆ, ತುಂಬಾನೇ ಚೆನ್ನಾಗಿ ಅನ್ನಿಸ್ತು. ಹೆಚ್ಚಾಗಿ ಇವಳಿಗೆ ಭಗವದ್ಗೀತೆ ಕಲಿಸ್ಬೇಕು ಅಂತ ಇತ್ತು. ಬಟ್ ಭಗವದ್ಗೀತೆ ಶ್ಲೋಕಗಳು ಸಮ್ಟೈಮ್ಸ್ ಕಷ್ಟ ಅನಿಸ್ಬೋದು. ಬಟ್ ಅದನ್ನು ಡೈಲಿ ಹೇಳಿದ್ರೆ ಕಷ್ಟ ಏನಲ್ಲ, ಬಟ್ ಕಷ್ಟ ಅನ್ನಿಸ್ಬೋದು. ಮೊದಲು ನಾರ್ಮಲ್ ಆಗಿರುವಂಥ ಸಿಂಪಲ್ ಆಗಿರೋ ಸ್ಟೋರಿನ ಕಲೀಲಿ, ಅದಾದ್ಮೇಲೆ ಭಗವದ್ಗೀತೆ ಶ್ಲೋಕಗಳನ್ನ ಶುರು ಮಾಡೋಣ ಅನ್ಕೊಂಡು ಈ ಒಂದು ಬುಕ್ಕನ್ನು ನಾವು ತರಿಸಿದ್ವಿ. ಸೊ ಈ ಬುಕ್ಕನ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನೀವು ನಿಮ್ಮ ಮಕ್ಕಳಿಗೆ ಇದೇ ಥರದ ಮೈಥಾಲಜಿಕಲ್ ಸ್ಟೋರಿನ ಹೇಳಬೇಕು ಅಂತಂದ್ರೆ ಇದು ಬೆಸ್ಟ್ ಆಪ್ಷನ್. ಹೆಸರಲ್ಲೇ ನೋಡ್ಬೋದು ನೀವು, ಭಗವದ್ಗೀತಾ ಅಂತ ಹೇಳಿ. ಸಮನ್ವಿ, ಓಪನ್ ಮಾಡು.
ಓಪನ್ ಮಾಡ್ಲಾ?
ಸಮನ್ವಿ, ಈ ಬುಕ್ಕಿಂದ ಸ್ಟೋರಿನ ನೀನು ಡೈಲಿ ಕೇಳ್ತೀಯಲ್ಲ, ಹೆಂಗನ್ಸತ್ತೆ?
ಫುಲ್ ಚೆನ್ನಾಗಿ.
ಚೆನ್ನಾಗಿದ್ಯಲ್ಲ? ಓಕೆ, ಇವಾಗ ನೀನು ಎಲ್ಲಿವರೆಗೂ ಸ್ಟೋರಿನ ಕಲ್ತಿದ್ಯಾ ಇದರಲ್ಲಿ?
ಇದರಲ್ಲಿ
ಇವಾಗ ಪಾಂಡವರು ಯಾರು ಹೇಳು ನೋಡೋಣ.
ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ.
ಇದಷ್ಟೇ ಅಲ್ಲ, ಇದು ಈ ಬುಕ್ಕಲ್ಲಿ ಏನೇನು ಇದೆಯೋ ಎಲ್ಲಾನು ಹೇಳ್ತಾಳೆ. ಇವಾಗ ನಾವು ಪಾಂಡವರು ಅನ್ನೋ ಸ್ಟೋರಿಗೆ ಬಂದಿದ್ದೀವಿ. ಸೊ ಇಲ್ಲೊಂದು ಗಮನಿಸ್ಬೇಕು ಏನಂತಂದ್ರೆ, ಈ ಬುಕ್ಕು ಇಂಗ್ಲಿಷ್ನಲ್ಲಿದೆ. ಈ ಬುಕ್ಕು ಕನ್ನಡದಲ್ಲಿ ಅವೈಲೇಬಲ್ ಇಲ್ಲ, ಇಂಗ್ಲಿಷ್ನಲ್ಲಿ ಅವೈಲೇಬಲ್ ಇದೆ. ಇಂಗ್ಲಿಷ್ನಲ್ಲಿ ಈ ಬುಕ್ಕನ್ನು ಓದಿಸೋದ್ರಿಂದ ಮಕ್ಕಳಿಗೆ ಇನ್ನೊಂದು ಬೆನಿಫಿಟ್ ಇದೆ. ಒಂದು ನಿಮಿಷ. ಸೊ ಈ ಬೆನಿಫಿಟ್ಸ್ ಏನು ಅಂತಂದ್ರೆ, ಮಕ್ಕಳಿಗೆ ನೀವು ಬೈಲಿಂಗ್ವಲ್ ಅನ್ನ ಕಲಿಸ್ಬೋದು. ಏನಂದ್ರೆ, ಮಕ್ಕಳು ತುಂಬಾ ಚಿಕ್ಕವರಿದ್ರೆ ಒಂದ್ ಎರಡು ಲೈನನ್ನ ನೀವು ಓದಿ ಹೇಳಿ ಅದರ ಅನುವಾದನ ಕನ್ನಡದಲ್ಲಿ ಮಾಡಿ ಹೇಳಿದ್ರೆ ಎರಡು ಲ್ಯಾಂಗ್ವೇಜಲ್ಲೂ ಮಕ್ಕಳು ಕಲಿತಾರೆ. ಇನ್ ಕೇಸ್ ಇವಳಷ್ಟಿದ್ರೆ, ಸಮನ್ವಿ ಅಷ್ಟಿದ್ರೆ ಅವರೇ ಓದಕ್ಕೆ ಟ್ರೈ ಮಾಡ್ತಾರೆ. ಸಮನ್ವಿ ಕೂಡ ಇವಾಗ ಓದಕ್ಕೆ ಟ್ರೈ ಮಾಡ್ತೀಯಲ್ವಾ ಇದರಿಂದ?
ಒಂದೊಂದು ಲೈನ್ ಓದ್ತಾಳೆ. ಕೆಲವೊಂದು ಕಷ್ಟ ಆಗಿರೋಂಥ ವರ್ಡ್ಸ್ ಅವಳಿಗೆ ನಾನು ಕೇಳ್ತಾಳೆ ಏನು ಅಂತ. ಸೊ ಅವಳಿಗೆ ಎಷ್ಟು ಅರ್ಥ ಆಗುತ್ತೋ ಅರ್ಥ ಮಾಡ್ಕೊತಾಳೆ. ನಾನು ಇನ್ನೊಂದ್ಸರಿ ಹೇಳ್ತೀನಿ ಇಂಗ್ಲೀಷ್ನಲ್ಲೇ, ಅದಾದಮೇಲೆ ಅವಳಿಗೆ ಆದಷ್ಟು ಇಂಗ್ಲೀಷ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಕನ್ನಡದಲ್ಲಿ ಕೂಡ ಆ ಸ್ಟೋರಿನ ಹೇಳ್ತೀನಿ. ಸೊ ಅದರಿಂದ ಮಕ್ಕಳು ಇಂಗ್ಲೀಷನ್ನು ಕಲಿತಾರೆ, ಕನ್ನಡದಲ್ಲಿ ಅವ್ರು ಕನ್ನಡನೂ ಕಲಿತಾರೆ.
ಕನ್ನಡನೂ ಕಲಿತಾರೆ.
ಕನ್ನಡದಲ್ಲಿ ಕೆಲವೊಂದಿಷ್ಟು ಶಬ್ದಗಳೇನಿರುತ್ತೆ, ನಾರ್ಮಲ್ ಆಗಿ ಮಾತಾಡೋ ಕನ್ನಡಕ್ಕೂ ಸಾಹಿತ್ಯದ ಶಬ್ದಗಳಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಆ ಶಬ್ದಗಳನ್ನು ಕೂಡ ಮಕ್ಕಳು ಕ್ಯಾಪ್ಚರ್ ಮಾಡ್ತಾರೆ. ಸೊ ಇದರಲ್ಲಿ ನೀವು ತುಂಬ ಸ್ಟೋರಿಗಳನ್ನು ನೋಡ್ಬೋದು. ಸೊ ಯಾವ್ಯಾವ್ದು ಅಂತಂದ್ರೆ ಬರ್ತ್ ಆಫ್ ಕೃಷ್ಣ ಅಲ್ಲಿಂದ ಸ್ಟಾರ್ಟ್ ಆಗಿ ಒಂದು ಎಂಡ್ ಆಫ್ ಕೃಷ್ಣಾಸ್ ಲೀಲಾ ಅಲ್ಲಿವರೆಗೂ ಎಲ್ಲಾನು ಕಲರ್ಫುಲ್ ಆಗಿ ಕೊಟ್ಟಿದ್ದಾರೆ. ಇವಳು ಕೇಳ್ತಿರ್ತಾಳೆ ಕೃಷ್ಣ ಹಿಂಗಿರ್ತಾನೆ, ಕಂಸ ಹಿಂಗಿರ್ತಾನೆ ಅಂತ. ಸೊ ಅವಾಗ ಇಲ್ಲೆಲ್ಲಾನು ನಾವು ತೋರಿಸ್ಬೋದು ಮಕ್ಕಳಿಗೆ. ಸೊ ಆಮೇಲೆ ಮಕ್ಕಳಿಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ. ಪೇಜ್ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಮಕ್ಕಳಿಗೆ ನಾವು ಪೌರಾಣಿಕ ಸ್ಟೋರಿನ ಕಲಿಸ್ತೀನಿ ಅಂತಂದ್ರೆ ಈ ಒಂದು ಬುಕ್ಕು ನಿಮಗೆ ತುಂಬಾನೇ ಸಹಾಯ ಮಾಡತ್ತೆ. ಇದಷ್ಟೇ ಅಲ್ಲ, ಇವಳ ಹತ್ರ ಪೌರಾಣಿಕ ಸ್ಟೋರಿಯನ್ನ ಕಲಿಯುವಂಥ ಸಾಕಷ್ಟು ಬುಕ್ಗಳಿದಾವೆ. ಅವುಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ.
ಅಮ್ಮ, ಕೃಷ್ಣ ಮತ್ತೆ ಕುಚೇಲ ಇರೋದು ತೋರ್ಸ್ಲಾ?
ತೋರ್ಸು. ಸೊ ಇದ್ರ ಜೊತೆಗೆ ಕೆಲವೊಂದಿಷ್ಟು ಮೌಲ್ಯಗಳನ್ನ ಕೂಡ ಮಕ್ಕಳು ಕಲಿತಾರೆ. ಸಮನ್ವಿ, ಈ ಒಂದೊಂದೇ ಬುಕ್ಸ್ಗಳನ್ನ ತೋರ್ಸೋಣ ಅವ್ರಿಗೆ.
ಒಂದ್ ನಿಮಿಷ.
ಓಕೆ. ಹಾ, ಇದೆ ಇದೆ.
ಕೃಷ್ಣ ಇಲ್ಲ, ಇಲ್ಲಿದೆ. ಕೃಷ್ಣ ಇವನು ಕುಚೇಲ. ಕುಚೇಲಗೆ 7 ನೇಮ್ಸ್ ಇದೆ. ಒಂದು ಸುಧಾಮ, ಒಂದು ಕುಚೇಲ.
ಇದನ್ನ ಓದಿ ಓದಿ ಅವಳು ಫುಲ್ ಪರ್ಫೆಕ್ಟ್ ಆಗ್ಬಿಟ್ಟಿದ್ದಾಳೆ. ಸೊ ಈ ಎಲ್ಲ ಬುಕ್ಕನ್ನ ಕಲರ್ಫುಲ್ ಆಗಿರೋದನ್ನ ತುಂಬಾ ಬೇಗ ಅರ್ಥ ಕೂಡ ಮಾಡ್ಕೊಂತಾಳೆ. ಅದ್ರ ಜೊತೆಗೆ ಇದಿಲ್ಲೇ ಇರಲಿ, ಇದು ರಾಮಾಯಣ ಅಂತ. ಸೊ ರಾಮನ್ ಬಗ್ಗೆ ತಿಳ್ಕೊಳ್ಳೋಕೆ ಈ ಒಂದು ಬುಕ್ಕನ್ನ ಸಮನ್ವಿ ಕೇಳ್ತಾಳೆ. ಅಂದ್ರೆ ನಾನು ಓದ್ತಾ ಹೇಳ್ತೀನಿ, ಅವಳು ಅರ್ಥ ಮಾಡ್ಕೊಂತಾಳೆ. ಅದರ ಜೊತೆಗೆ mahabharat, ಈ ಕೃಷ್ಣನ್ ಸ್ಟೋರಿನಲ್ಲಿ ಸ್ವಲ್ಪ mahabharat ಬರುತ್ತೆ, ಬಟ್ ಕಂಪ್ಲೀಟ್ ಆಗಿ mahabharat ಕಲಿಬೇಕು ಮಕ್ಕಳು ಅಂತಂದ್ರೆ ಈ ಒಂದು mahabharat ಬುಕ್ಕು ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಕಲರ್ಫುಲ್ ಆಗಿದೆ. ಎಲ್ಲ ದೃಶ್ಯಗಳನ್ನ ಕಲರಲ್ಲಿ ಪ್ರಿಂಟ್ ಹಾಕಿರೋದ್ರಿಂದ ಮಕ್ಕಳಿಗೆ ಓದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ, ಖುಷಿಯಿಂದ ಕಲಿತಾರೆ ಮಕ್ಕಳು. ಸಾರಿ, ನಾನು ರಾಮಾಯಣ ಬುಕ್ಕನ್ನು ನಿಮ್ಗೆ ಒಳಗಡೆ ತೋರಿಸ್ಲಿಲ್ಲ. ಇದು ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾನೇ ಕಲರ್ಫುಲ್ ಆಗಿದೆ. ಸೊ ರಾಮಾಯಣದ ಬುಕ್ ಕೂಡ ಸಮನ್ವಿ ನಿಮ್ ಫೇವ್ರೇಟ್ ಅಲ್ವಾ ಅದು ಕೂಡ.
ಹಾ,
ಸೊ ಇದನ್ನು ಕೂಡ ಅವಳು ಕಲೀತಿದ್ದಾಳೆ.
ಎಲ್ಲ ಬುಕ್ಕು ಇಷ್ಟ.
ಎಲ್ಲ ಬುಕ್ಕು ಇಷ್ಟನಾ? ಇದಷ್ಟೇ ಅಲ್ಲ, ಇನ್ನೂ ಒಂದು ಬುಕ್ ಇದೆ ನಿನ್ ಫೇವ್ರೇಟು, ಯಾವ್ದು ಗೊತ್ತಾ?
ಯಾವುದು?
ಪಂಚತಂತ್ರ.
ಪಂಚತಂತ್ರ.
ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಪಂಚತಂತ್ರ ಕಥೆಗಳನ್ನೇ ಕೇಳಿ ಬೆಳೆದಿದ್ದೀವಿ. ಸೊ ಇವಾಗಲೂ ಕೂಡ ನಮ್ಮ ಮಕ್ಕಳಿಗೆ ನಾವು ಪಂಚತಂತ್ರ ಕಥೆಗಳನ್ನ ಕೇಳಿಸ್ಬೇಕು ಅಂತಂದ್ರೆ ಅಥವಾ ನಾವು ಹೇಳಬೇಕು ಅಂತಂದ್ರೆ ಈ ಒಂದು ಬುಕ್ಕು ತುಂಬಾನೇ ಸಹಾಯ ಮಾಡತ್ತೆ. ಇದು ಕೂಡ ಅಷ್ಟೇ ಸಮನ್ವಿ, ಇದು ಕೂಡ ನಿನ್ ಫೇವ್ರೇಟ್ ಅಲ್ವಾ? ಆಕ್ಚುಲಿ ಏನಂತಂದ್ರೆ ಎಲ್ಲ ಬುಕ್ಸು ಅವಳ ಫೇವ್ರೇಟ್ಸೇ. ಯಾಕಂತಂದ್ರೆ ಅವಳು ಮೊಬೈಲು ಮತ್ತೆ ಟಿವಿನ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಸ್ಟೋರಿ ಬುಕ್ಕನ್ನು ಜಾಸ್ತಿ ನೋಡಿ ಕಲಿತಾಳೆ. ಸೊ ಹಿಂಗಾಗಿ ಅವಳು ಎಲ್ಲ ಬುಕ್ಸ್ಗಳು ಕೂಡ ತುಂಬಾನೇ ಫೇವ್ರೇಟು ಅವಳಿಗೆ. ಆ್ಯಕ್ಚುಲಿ ಈ ಒಂದು ವಿಡಿಯೋದಲ್ಲಿ ನಾವು ಅವಳು ಪುರಾಣ ಈ ಥರದ ಬುಕ್ಸ್ಗಳನ್ನು ತೋರಿಸ್ತಾ ಇದ್ದೀವಿ.
ಅಮ್ಮ, ನನಗಿದೆಲ್ಲ ಇಷ್ಟ, ಬಟ್ ತುಂಬ ಇಷ್ಟ ಯಾವ್ದು ಗೊತ್ತಾ?
ಬಟ್
ಕೃಷ್ಣನ್.
ಕೃಷ್ಣ ಸ್ಟೋರಿ. ಅದೇ, ಯಾಕಂದ್ರೆ ಈಗ ಇವಾಗ ನಾವು ಕೃಷ್ಣ ಸ್ಟೋರಿನ ಶುರು ಮಾಡೋದ್ರಿಂದ ಡೈಲಿ ಅದೇ ಕೇಳ್ತಿರ್ತಾಳಲ್ಲ, ಸೊ ಹಿಂಗಾಗಿ ಇವಾಗ ಸದ್ಯಕ್ಕೆ ಅದು ತುಂಬಾನೇ ಮೋಸ್ಟ್ ಫೇವ್ರೇಟ್ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದೆ, ಪುರಾಣದ ಬುಕ್ಸ್ಗಳನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿ. ಇದಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಲರ್ನಿಂಗ್ ಬುಕ್ಸು, ಲರ್ನಿಂಗ್ ಐಟಮ್ಸು ಸಮನ್ವಿ ಹತ್ರ ಇದೆ. ಹೌದಲ್ವಾ ಸಮನ್ವಿ?
ಹಾ,
ಯಾವ್ಯಾವ ಬುಕ್ಸ್ ಇದೆ ನಿನ್ನ ಹತ್ರ ಇದನ್ನ ಬಿಟ್ಟು?
ಇದನ್ ಬಿಟ್ಟು
Physics, chemistry, science, maths, activities, ಈ ಥರ ಸಿಕ್ಕಾಪಟ್ಟೆ ಬುಕ್ಸ್ ಇದೆ. ಅದನ್ನು ಇನ್ನೊಂದು ವಿಡಿಯೋನಲ್ಲಿ ನೋಡೋಣ. ಸೊ ನಾವು ಇವಾಗ ಎಲ್ಲಿಗೆ ಇದ್ವಿ? ಪಂಚತಂತ್ರ. ಸೊ ಈ ಪಂಚತಂತ್ರ ಬುಕ್ಕು ಕೂಡ ಅಷ್ಟೇ ತುಂಬಾ ಕಲರ್ಫುಲ್ ಆಗಿದೆ, ಮಕ್ಕಳಿಗೆ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇದು ಕೂಡ ಅಷ್ಟೇ ಇಂಗ್ಲೀಷ್ನಲ್ಲಿದೆ. ನಾನು ಆಲ್ರೆಡಿ ನಿಮ್ಗೆ ಹೇಳಿದೆ ಇಂಗ್ಲೀಷ್ನಲ್ಲಿ ಯಾಕೆ ನಾನು ಈ ಬುಕ್ಸನ್ನು ತರಿಸಿದೆ ಅಂತಂದರೆ ಎರಡು ಲ್ಯಾಂಗ್ವೇಜನ್ನು ನಾವು ಕಲಿಸ್ಬೋದು. ಇಂಗ್ಲೀಷ್ ಓದೋಕ್ಕೂ ಈಸಿ ಆಗತ್ತೆ, ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೂ ಈಸಿ ಆಗತ್ತೆ.
kannada
ಅದ್ರ ಜೊತೆಗೆ ಮಕ್ಕಳು ಇಂಗ್ಲೀಷನ್ನು ಈಸಿಯಾಗಿ ಕಲಿಬೋದು.
ಕಲಿಬೋ.
ಸೊ ಇದು ಪಂಚತಂತ್ರ ಬುಕ್ಕು. ಇದ್ರ ಜೊತೆಗೆ ಇನ್ನೂ ಒಂದು ಬುಕ್ ಇದೆ.
ಇನ್ನೊಂದು ಬುಕ್ ಇದೆ.
ಯಾವ ಬುಕ್ ನೋಡೋಣ?
ನಾನು ತೋರಿಸ್ಲ.
ತೋರ್ಸು ಈ ಬುಕ್ಕು. ಸೊ ಇದು ಏನಂತಂದ್ರೆ ಈಗ ನಾನು ತೋರಿಸಿರುವಂಥ ಬುಕ್ಗಳು ಪರ್ಟಿಕ್ಯುಲರ್ ಆಗಿ ರಾಮನ್ ಸ್ಟೋರಿ, ಕೃಷ್ಣನ್ ಸ್ಟೋರಿ ಇತ್ತು.
300.
ಇದೇನಂತಂದ್ರೆ ಮಿಕ್ಸ್ಡ್ ಸ್ಟೋರೀಸು.
ಅಮ್ಮ, ನಾನು ಬುಕ್ ಏನೇನಿದೆ ತೋರಿಸ್ಲ?
ಹಾಂ, ತೋರ್ಸವಂತೆ. ಓಕೆ, ಇದು 365, ಕೈ ತೆಗಿಕಂದ ಒಂದು ಸೆಕೆಂಡ್. 365 ಸ್ಟೋರೀಸು ಯಾವ ಬೇಸ್ ಅಂತಂದರೆ ವೇದಾಸ್, ಉಪನಿಷತ್ ಮತ್ತು ಪುರಾಣ. ಸೊ ಎಲ್ಲ ಸ್ಟೋರೀಸು ಮಿಕ್ಸ್ ಆಗಿದೆ. ದಿವಸಕ್ಕೆ ಒಂದು ಸ್ಟೋರಿ ನಾವು ಮಕ್ಕಳಿಗೆ ಹೇಳಿದ್ರು ಕೂಡ ಒಂದು ವರ್ಷ ಪೂರ್ತಿ ಈ ಬುಕ್ಕನ್ನು ಮಕ್ಕಳಿಗೆ ಓದಿಸ್ಬೋದು. ಈ ಎಲ್ಲ ಬುಕ್ಗಳಲ್ಲೂ ಇಂಗ್ಲೀಷ್ ತುಂಬಾ ಸರಳವಾಗಿದೆ. ನಾವು ಕೂಡ ಈಸಿಯಾಗಿ ಅರ್ಥ ಮಾಡ್ಕೋಬೋದು, ಮಕ್ಕಳಿಗೂ ಕೂಡ ಈಸಿಯಾಗಿ ಅರ್ಥ ಮಾಡಿಸ್ಬೋದು,
ಕಲಿಬಹುದು, ಅರ್ಥನೂ ಮಾಡಿಸ್ಬೋದು.
ಹೌದು. ಈಗ ಸಮನ್ವಿ ಇಂಗ್ಲಿಷ್ನಲ್ಲೂ ಸ್ಟೋರಿ ನ್ಯಾರೇಟ್ ಮಾಡ್ತಾಳೆ, ಕನ್ನಡದಲ್ಲೂ ಸ್ಟೋರಿ ನ್ಯಾರೇಟ್ ಮಾಡ್ತಾಳೆ.
ಕನ್ನಡದಲ್ಲಿ
ಅದು ಕೇವಲ ಮಾರಾಲಿಟಿ ಅರ್ಥ ಮಾಡ್ಕೊಳಕ್ಕಲ್ಲ, ನಮ್ಮ ಪುರಾಣ ಅದನ್ನು ಕೂಡ ಕಲಿಬೋದು. ಏನಾದರೂ ಸ್ಕೂಲಲ್ಲಿ ಕಾಂಪಿಟೇಷನ್ ಆ ಥರ ಇದ್ದರೆ ಈಸಿಯಾಗಿ ಸ್ಟೋರಿನ ಹೇಳ್ಬೋದು. ಡೈಲಿ ಒಂದೊಂದು ಈ ಥರ ಸ್ಟೋರಿನ ಹೇಳಿದ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗತ್ತೆ, ಅವರು ಬ್ರೈನು ಇನ್ನು ಚುರುಕಾಗತ್ತೆ. ಸಮನ್ವಿ, ಈ ಬುಕ್ ಒಂದ್ಸರಿ ತೋರಿಸ್ಬಿಟ್ಟೆ ಒಳಗಡೆ ಹೆಂಗಿದೆ ಅಂತೇಳಿ.
ಎಲ್ಲ ಪೇಜ್ ಅಮ್ಮ
ಒಂದೆರಡು ಪೇಜ್ ತೋರಿಸು ಸಾಕು. ಸ್ವಲ್ಪ ಭಾರ ಇದೆ, ಸ್ವಲ್ಪ ದೊಡ್ಡದಾಗಿದೆಯಲ್ಲ ಅದಕ್ಕೆ.
ಫುಲ್ ಕಲರ್ಫುಲ್.
ಅಂದರೆ ಚಿಕ್ಕ ಚಿಕ್ಕದು ಸೀನ್ಸನ್ನು ಕೊಟ್ಟಿದ್ದಾರೆ. ಈ ಸೀನ್ ಥ್ರೂ ಮಕ್ಕಳು ಇಲ್ಲಿ ಓದೋದ್ರಿಂದ ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಸಾಕು. ಸೊ ನೋಡಿದ್ರಲ್ಲ ಯಾವ್ಯಾವ ಬುಕ್ಸು ಅಂಥೇಳಿ. ಸೊ ನಿಮಗೆ ಇದರಲ್ಲಿ ಯಾವ ಬುಕ್ ಇಷ್ಟ ಆಯಿತು ಕಮೆಂಟಲ್ಲಿ ತಿಳಿಸಿ. ಯಾವುದಾದ್ರೂ ಬುಕ್ಕಿನ ಲಿಂಕ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಆದರೆ ಈ ಒಂದು ಭಗವದ್ಗೀತೆ ಬುಕ್ನ ಲಿಂಕನ್ನು ಆಲ್ರೆಡಿ ಶೇರ್ ಮಾಡಿರ್ತೀನಿ. ಸೊ ನಿಮ್ಮ ಮಕ್ಕಳಿಗೂ ಕೂಡ ಇದೇ ರೀತಿ ಪುರಾಣದ ಬುಕ್ಸ್ಗಳನ್ನು ತಗೊಂಡು ಮೈಥಾಲಜಿನ ಮಕ್ಕಳಿಗೆ ಚೆನ್ನಾಗಿ ಹೇಳ್ಕೊಡಿ. ಸಮನ್ವಯ, ಇದೆಲ್ಲ ನಿನ್ನ ಫೇವ್ರೆಟ್ ಬುಕ್ಸ್ ಅಲ್ವಾ?
ಹೌದು, ಹೌದು.
ಸ್ಟೋರೀಸ್ನು ಕೇಳ್ತಿರ್ತೀಯಲ್ವಾ? ನೀನು ಯಾವುದಾದ್ರೂ ಒಂದು ಸ್ಟೋರಿ ಹೇಳ್ತೀಯ ಅವ್ರಿಗೆಲ್ಲ? ಯಾವ್ದು ಹೇಳ್ತೀಯಾ?
ಕೃಷ್ಣ ಮತ್ತೆ ಕುಚಲ.
ಸರಿ ಹೇಳು.
ಕೃಷ್ಣ ರಿಚ್ ಇರ್ತಾನೆ, ಕುಚಲ ಪೋರ್ ಇರ್ತಾನೆ. ಆದ್ರೆ ಅವ್ರ ಬೆಸ್ಟ್ ಫ್ರೆಂಡ್ಸ್. ಇನ್ನೊಂದೆಲ್ಲ ಅವ್ರ ಹತ್ರ ಇದ್ರೂ ಸರಿ, ದೂರ ಇದ್ರೂ ಸರಿ, ಕೃಷ್ಣ ಕುಚಲಗ್ ಒಳ್ಳೇದಾಗ್ಲಿ ಅಂತ ಅನ್ಕೋತಿರ್ತಾನೆ, ಕುಚಲ ಕೃಷ್ಣಂಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಿರ್ತಾನೆ.
ಸೊ ಈ ಬುಕ್ಕನ್ನು ಅವಳು ಆ ಸ್ಟೋರಿನ ತುಂಬ ಸಿಂಪಲ್ ಆಗಿ ಬೆಸ್ಟ್ ಫ್ರೆಂಡ್ಸ್ ಯಾವ ಥರ ಇರಬೇಕು ಅನ್ನೋ ಮಾರಲನ್ನು ಅವಳು ತಿಳ್ಕೊಂಡಿದ್ದಾಳೆ. ಅದಕ್ಕೆ ಸಿಂಪಲ್ ಆಗಿ ಹೇಳಿದ್ದಾಳೆ. ಇದೇ ಥರ ತುಂಬ ಸ್ಟೋರೀಸ್ನ ಅವಳು ಹೇಳ್ತಾಳೆ ಅಲ್ವಾ ಸಮನ್ವಿ? ಸಮನ್ವಿ, ಇನ್ನ ಲರ್ನಿಂಗ್ ಮಟೀರಿಯಲ್ಸ್ ಎಲ್ಲ ತೋರ್ಸೋಣ. ಹಾಗಾದ್ರೆ ಇನ್ನೂ ಯಾರಾದರೂ ಸಮನ್ವಿಯ ಯಾವ ಚಾನಲ್ಲು
Brainy photon
brainy photon ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಮನ್ವಿ ವಿಡಿಯೋಸನ್ನು ಶೇರ್ ಮಾಡ್ತಿರ್ತಾಳೆ.
ಸಬ್ಸ್ಕ್ರೈಬ್.
ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.
Thank you.
Thank you.